ನಮಸ್ಕಾರ ಪ್ರಿಯ ವೀಕ್ಷಕರೇ, ಎರಡು ಮೇಜರ್ ಪೊಲಿಟಿಕಲ್ ಡೆವಲಪ್ಮೆಂಟ್ karnataka ದಲ್ಲಾಗಿದೆ. ಭಾರತೀಯ ಜನತಾ ಪಕ್ಷ ವಿವಾದದ ಎರಡು ಬಾಂಬ್ ಸಿಡಿಸಿದೆ. ಹಾಗಾದ್ರೆ ಈ ವಿವಾದದ ಬಾಂಬ್ ಯಾವುದು? ಯಾರ ವಿರುದ್ಧ BJP ಈ ವಿವಾದದ ಬಾಂಬ್ ಅನ್ನ ಸಿಡಿಸಿದೆ? ಇದು ಮೋಸ್ಟ್ ಇಂಪಾರ್ಟೆಂಟ್. ಒಂದು, ಜಾತಿ ಜನಗಣತಿಯ ವಿಚಾರದಲ್ಲಿ ಅದನ್ನ ನಿಲ್ಲಿಸೋದಕ್ಕೆ ಸಾಮಾಜಿಕ ಜಾಗೃತಿ ವೇದಿಕೆಯ ಹೆಸರಲ್ಲಿ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷ ಪಟ್ಟರೆ, ಮತ್ತೊಂದೆಡೆ ವೀರಶೈವ ಲಿಂಗಾಯತರನ್ನ ಒಡಿಲಿಕ್ಕೆ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಚು ರೂಪಿಸಿದೆ ಅಂತ ಹೇಳಿ ಒಂದು ಸ್ಟ್ರಾಂಗ್ ಆದಂತಹ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡೋದ್ರ ಮೂಲಕ ಒಂದು ರೀತಿಯಲ್ಲಿ ಸರ್ಕಾರದ ವಿರುದ್ಧ ಸಮರವನ್ನ ಇವತ್ತು ವಿದ್ಯುಕ್ತವಾಗಿ ಘೋಷಣೆ ಮಾಡಿದೆ. ಜಾತಿ ಜನಗಣತಿಯ ಮೂಲಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಲಿಂಗಾಯತರನ್ನ, ವೀರಶೈವರನ್ನ ಬ್ರೇಕ್ ಮಾಡೋದಕ್ಕೆ, ಒಡೆಯೋದಕ್ಕೆ ಹೋಗ್ತಿದ್ದಾರೆ ಅನ್ನುವಂತಹ ಒಂದು ಪ್ರಬಲ ಆರೋಪವನ್ನ ಮಾಡೋದ್ರ ಮೂಲಕ karnataka ರಾಜ್ಯ ರಾಜಕಾರಣ ಮತ್ತೊಂದು ತಿರುವನ್ನ ಪಡ್ಕೊಂಡಿದೆ ಅಂತಲೇ ಹೇಳಬೇಕಾಗುತ್ತೆ. ಹಾಗಾದ್ರೆ ಯಾಕಾಗಿ ಈ ಎರಡು ಪ್ರಯತ್ನ, ಯಾಕಾಗಿ BJP ಎರಡು ವಿವಾದದ ಬಾಂಬ್ ಸಿಡಿಸಿದೆ? ಹಾಗಾದ್ರೆ ಜಾತಿ ಜನಗಣತಿ ಅಥವಾ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸೋದು BJP ಗೆ ಇಷ್ಟ ಇಲ್ವಾ? ನಿಲ್ಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಿದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇತಿಹಾಸ ಪುನರಾವರ್ತನೆ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಡೆದಂತಹ ರಾಜಕೀಯ ವಿದ್ಯಮಾನ ಕಾರಣ ಆಯಿತು. ಒಂದು, ಭಾರತೀಯ ಜನತಾ ಪಕ್ಷದ ಪ್ರಭಾವಿ ನಾಯಕರು ಇವತ್ತು ಮಹತ್ವದ ಸಭೆ ನಡೆಸಿದ್ರು. ಇದರಲ್ಲಿ ಯಡಿಯೂರಪ್ಪ ಅವರಿದ್ರು, Basavaraj Bommai ಅವರಿದ್ರು, ಹಾಗೇನೆ ಸೋಮಣ್ಣ ಅವರಿದ್ರು, ಎಲ್ಲ ಪ್ರಮುಖ ಲಿಂಗಾಯತ ಸಮುದಾಯದ ಜನ ಚರ್ಚೆಯನ್ನ ನಡೆಸಿದ್ರು. ಸಹಜವಾಗಿ ಈ ಚರ್ಚೆಯಲ್ಲಿ ಜಾತಿ ಜನಗಣತಿ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಹೆಸರಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಮತಗಳನ್ನ ತನ್ನ ಪರವಾಗಿ ಮಾಡಿಕೊಳ್ಳೋದ್ರ ಮೂಲಕ ಒಂದು ರಾಜಕೀಯ ಪ್ರಾಬಲ್ಯದ ಸೂತ್ರವನ್ನ ಹೆಣಿಲಿಕ್ಕೆ ಹೊರಟಿದ್ದಾರೆ ಅನ್ನುವ ವಿಚಾರ ಮುಖ್ಯವಾಗಿ ಚರ್ಚೆಗೆ ಬಂತು. ಆದರೆ ಜಾತಿ ಜನಗಣತಿಯ ಕಾಲಂಗಳಲ್ಲಿ ಇತರೆ ಧರ್ಮದ ಕಾಲಮ್ಮಲ್ಲಿ ಇತರೆ ಅನ್ನುವಂತಹ ಒಂದು ಕಾಲಂ ಇರೋದು ಈ ಸಭೆಯಲ್ಲಿ ನಾಯಕರ ಆಕ್ರೋಶಕ್ಕೆ ಕಾರಣ ಆಯಿತು. ಹಾಗಾಗಿ ಇತರೆ ಅನ್ನೋದು ಸಹಜವಾಗಿ ಯಾರು ಬೇಕಿದ್ರು ಅದನ್ನು ಬಳಸ್ಕೋಬಹುದು. ಇತರೆ ಅನ್ನುವಂತಹದ್ದು ಯಾಕೆ ಚರ್ಚೆಗಾಯ್ತು? ಇದು ಮೋಸ್ಟ್ ಇಂಪಾರ್ಟೆಂಟ್. ಈ ಹಿಂದೆನೂ ಕೂಡ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕಾರ್ಯನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲಿ ಕಾಂತರಾಜ್ ವರದಿಯ ಸಮೀಕ್ಷೆಯ ವೇಳೆ ಅವರು ಲಿಂಗಾಯತ ಧರ್ಮವನ್ನ ಒಡಿಲಿಕ್ಕೆ ಸಿದ್ದರಾಮಯ್ಯನವರು ಸಂಚು ರೂಪಿಸ್ತಾ ಇದ್ದಾರೆ ಅನ್ನುವ ದೊಡ್ಡ ವಿವಾದದ ಬಿರುಗಾಳಿ ಬೀಸಿ ಅವರ ಪರಾಭವಕ್ಕೂ ಇದೇ ಕಾರಣ ಅನ್ನುವಂತಹ ಚರ್ಚೆಗಳು ಆಗಾಗ ನಡೆದು. ಈಗ ಅದೇ ಬ್ರಹ್ಮಾಸ್ತ್ರವನ್ನ BJP ಇದೀಗ ಮತ್ತೆ ಸಿದ್ದರಾಮಯ್ಯನವರ ವಿರುದ್ಧ ಮತ್ತೆ ಹೊಸದಾಗಿ ಜಾತಿ ಜನಗಣತಿಯ ಸಮೀಕ್ಷೆ ನಡೀತಿರುವ ಸಂದರ್ಭದಲ್ಲಿ ಒಂದು ಬ್ರಹ್ಮಾಸ್ತ್ರದ ಸ್ವರೂಪದಲ್ಲಿ ಬಿಡೋದಕ್ಕೆ ಕಾರ್ಯತಂತ್ರ, ರಣತಂತ್ರವನ್ನ ರೂಪಿಸಿದ್ದು ಇವತ್ತಿನ ಒಂದು ವಿಶೇಷ. ಇದನ್ನೇ ನಾನು ಒಂದು ರೀತಿಯಲ್ಲಿ ಬಾಂಬ್ ಅಂತ, ಪೊಲಿಟಿಕಲ್ ಬಾಂಬ್ ಅಂತ ಹೇಳಿದ್ದು. ಮತ್ತೆ ಸಿದ್ದರಾಮಯ್ಯನವರು ಲಿಂಗಾಯತರನ್ನ, ವೀರಶೈವರನ್ನ ಒಡಿಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಗಂಭೀರವಾದಂತಹ ಸ್ಟೇಟ್ಮೆಂಟು. ಇತರೆ ಕಾಲಂ ಇದ್ರೆ ವೀರಶೈವರಿಗೆ ಏನ್ ಸಮಸ್ಯೆ? ಇದು ಮೋಸ್ಟ್ ಇಂಪಾರ್ಟೆಂಟ್. ಒಂದು, ವೀರಶೈವ ಲಿಂಗಾಯತ ಮಹಾಸಭಾದವ್ರು ಹೇಳ್ತಾರೆ ವೀರಶೈವ ಲಿಂಗಾಯತ ಅಂತ ನಿಮ್ಮ ಧರ್ಮವನ್ನ ಬರ್ಸಿ ಅಂತ ಹೇಳ್ತಾರೆ. BJP ಯ ಕೆಲವು ಲಿಂಗಾಯತರು ಹೇಳ್ತಾರೆ ನಿಮ್ಮ ಧರ್ಮ ಹಿಂದೂ ಧರ್ಮ ಬರ್ಸಿ ಅಂತ ಹೇಳ್ತಾರೆ. ಆದ್ರೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಹೀಗೆ ಕೆಲವು ಸಂಘಟನೆಗಳು ನಿಮ್ಮ ಧರ್ಮ ಲಿಂಗಾಯತ ಧರ್ಮ ಬರ್ಸಿ ಅಂತ ಹೇಳ್ತವೆ. ಹೀಗಾಗಿ ಆ ಧರ್ಮದ ವಿಚಾರದಲ್ಲೇ ಗೊಂದಲಗಳು ಸಾಕಷ್ಟಿದೆ. ಈ ಗೊಂದಲಗಳನ್ನು ಹುಟ್ಟು ಹಾಕಲೆಂದೇ ಆ ಕಾಲಮನ್ನ ಸೇರಿಸಲಾಗಿದೆ. ಲಿಂಗಾಯತರನ್ನ ಒಡಿಬೇಕು ಅಂತಲೇ ಆ ಕಾಲಮನ್ನ ಸಿದ್ದರಾಮಯ್ಯನವರು ಆ ಸರ್ಕಾರ ಸೇರಿಸಿದೆ ಅನ್ನೋದು ಭಾರತೀಯ ಜನತಾ ಪಕ್ಷದ ಅತ್ಯಂತ ಗಂಭೀರವಾದಂತಹ ಆರೋಪ. ಇವತ್ತು ಸಭೆಯ ಬಳಿಕ ಈ ಸೀರಿಯಸ್ ಅಲಿಗೇಷನ್ ಅನ್ನ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಸಿಡಿಸಿದ್ರು. ಈಗ ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಇವತ್ತು ಸರ್ವೆ ನೆಪದಲ್ಲಿ ಇವತ್ತು ಕ್ಯಾಸ್ಟ್ ಸೆನ್ಸಸ್ ಅನ್ನು ಮಾಡೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಈ ನಿರ್ಧಾರದ ಹಿಂದೆ ಕುತಂತ್ರನೂ ಇದೆ, ಷಡ್ಯಂತ್ರವೂ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವು ಆ ಕಾಲಂಗಳನ್ನು ನೋಡಿದ್ರೆ ಹಿಂದೂ ಇದೆ, ಇಸ್ಲಾಂ ಇದೆ, ಕ್ರಿಶ್ಚಿಯನ್ ಇದೆ, ಜೈನ್ ಇದೆ, ಸಿಖ್ ಇದೆ, ಬುದ್ಧ, ಬುದ್ಧಿಸ್ಟ್, ಪಾರ್ಸಿಸ್, ನಾಸ್ತಿಕರು ಮತ್ತು ಇತರೆ ಅಂತಕ್ಕಂಥ ಕಾಲಮನ್ನು ಕೂಡ ಸೇರಿಸಿದ್ದಾರೆ. ಇತರೆ ಅಂತ ಕಾಲಮನ್ನು ಕೂಡ ಸೇರಿಸಿದ್ದಾರೆ. ಅದು ಕೂಡ ಕಾನೂನು ಬಾಹಿರವಾಗಿ ಇರುವಂತದ್ದು. ಸಿದ್ದರಾಮಯ್ಯನವರ ಮನಸ್ಥಿತಿ ಏನಿದೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅದನ್ನ ಈ ಜಾತಿ ಜನಗಣತಿಯಲ್ಲಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ಅರ್ಥಾತ್ ವೀರಶೈವ ಸಮಾಜವನ್ನು ಕೂಡ ಒಡೆಯುವಂತಹ ಒಂದು ಕುತಂತ್ರ ಷಡ್ಯಂತ್ರ ಈ ಜಾತಿ ಜನಗಣತಿ ಹಿಂದೆ ಅಡಗಿರುವಂತದ್ದು. ಮತ್ತೆ ಇದು ನಿನ್ನೆ ಮೊನ್ನೆ ಪ್ರಯತ್ನ ಅಲ್ಲ. ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿಗಳು ಆಗಿದ್ದಾಗೂ ಸಹ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಅವತ್ತು ಕೂಡ ಸಮಾಜವನ್ನ ಒಡೆಯುವಂತ ದುಸ್ಸಾಹಸಕ್ಕೆ ಕೈ ಹಾಕಿದ್ರು, ಅವಾಗ್ಲೂ ಕೂಡ ಕೈ ಸುಟ್ಕೊಂಡಿದ್ರು. ಆದ್ರೆ ಅದಕ್ಕೆ ಇವತ್ತು ಹೊಸ ರೂಪವನ್ನು ಕೊಟ್ಟು ಇವತ್ತು ಜಾತಿ ಜನಗಣತಿ ನೆಪದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸರ್ವೆ ಮಾಡ್ತೇವೆ ಅಂತೇಳಿ ಮತ್ತೊಮ್ಮೆ ಇವತ್ತು ವೀರಶೈವ ಲಿಂಗಾಯತ ಸಮಾಜವನ್ನ ಒಡಿತಕ್ಕಂಥ ಒಂದು ದುಸ್ಸಾಹಸಕ್ಕೆ ಇವತ್ತು ಕೈ ಹಾಕಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇದ್ರ ಬಗ್ಗೆನೂ ಕೂಡ ಇವತ್ತಿನ ಸಭೆಯಲ್ಲಿ ಸಮಗ್ರವಾಗಿ ಚರ್ಚೆ ಆಗಿದೆ. ಈ ಸಭೆಯಲ್ಲಿ ಮತ್ತೊಂದು ನಿರ್ಣಯ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಇವತ್ತೇನು ಸೇರಿರ್ತಕ್ಕಂಥ ಸಮಾಜದ ಮುಖಂಡರೇನಿದ್ದೇವೆ, ನಮ್ಮದ್ರಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ. ಆದ್ರೆ ಸಮಾಜದಲ್ಲಿ ಕೆಲವು ಗೊಂದಲಗಳೇನಿದ್ದಾವೆ, ಆ ಗೊಂದಲಗಳನ್ನ ಸರಿಪಡಿಸ್ಬೇಕು, ಸಮಾಜವನ್ನ ಒಗ್ಗೂಡಿಸ್ಬೇಕು, ಸಮಾಜಕ್ಕೆ ಇವತ್ತು ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕೆಲವು ಹಿರಿಯರು ವೀರಶೈವ ಮಹಾಸಭಾದ ಪ್ರಮುಖರ ಜೊತೆನೂ ಕೂಡ ಚರ್ಚೆ ಮಾಡಬೇಕು.
ವೀರಶೈವ ಲಿಂಗಾಯತರನ್ನ ಒಡೆಯುವಂಥ ಕೆಲಸ ಎರಡು ಸಾವಿರ ಹದಿಮೂರು ಹದಿನಾಲ್ಕರಿಂದ ನಿರಂತರವಾಗಿ ಸಿದ್ದರಾಮಯ್ಯ ಮಾಡ್ಕೊಂಡು ಬಂದಿದ್ದಾರೆ. ವೀರಶೈವ ಲಿಂಗಾಯತ ಜನ ಜಾಗೃತರಾಗಿದ್ದಾರೆ. ಇವರ ರಾಜಕೀಯ ಹುನ್ನಾರಕ್ಕೆ ವೀರಶೈವ ಲಿಂಗಾಯತರು ಬಲಿಯಾಗೋದಿಲ್ಲ. ಎರಡು ಸಾವಿರ ಹದಿನೆಂಟರಲ್ಲಿ ತಕ್ಕ ಪಾಠವನ್ನು ಇದೇ ಸಿದ್ದರಾಮಯ್ಯ ಕಳಿಸಿದರು. ನಮ್ಮ ಸಮಾಜವನ್ನು, ಧರ್ಮವನ್ನು ಒಡೆಯುವಂಥ ಕೆಲಸ ನಿಮ್ಮ ರಾಜಕೀಯ ಸಲುವಾಗಿ ಮಾಡಕೂಡ್ದು ಅನ್ನುವಂಥ ಸ್ಪಷ್ಟವಾಗಿ ವಿರೋಧವನ್ನು ಮಾಡಿದ್ದಾರೆ. ಈಗ ಮತ್ತೆ ಅದಕ್ಕೆ ಕೈ ಹಾಕ್ತಾ ಇದ್ದಾರೆ, ಮತ್ತೆ ಅದಕ್ಕೆ ಕೈ ಹಾಕ್ತಾ ಇದ್ದಾರೆ. ಆದ್ದರಿಂದ ಸಮಾಜವನ್ನು ಒಗ್ಗೂಡಿಸಿ, ರಾಜ್ಯವನ್ನು ಒಗ್ಗೂಡಿಸಿ ಆಡಳಿತ ಮಾಡುವಂಥ ಬಿಟ್ಟು ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ರೊಟ್ಟಿಯನ್ನು ಸುಟ್ಟುಕೊಳ್ಳುವಂಥ ಈ ಆಡಳಿತ ಇದೆಯಲ್ಲ, ಇದು ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ.
ಅಂದ್ರೆ ನಾವು ಈಗ ನೋಡಿದ್ವಿ ವಿಜೇಂದ್ರ ಅವರ ರಿಯಾಕ್ಷನ್ನು, ಲಿಂಗಾಯತರನ್ನ ಒಡಿಲಿಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ದಾರೆ ಅಂತ ಹೇಳೋದ್ರ ಮೂಲಕವಾಗಿ ರಾಜಕೀಯವಾಗಿ ಒಂದು ದೊಡ್ಡ ಸಮುದಾಯವನ್ನ Congress ವಿರುದ್ಧ ತಿರುಗಿಸೋದಕ್ಕೆ BJP ಜಾತಿ ಜನಗಣತಿಯ ಸಮೀಕ್ಷೆಗೆ ಒಂದು ಹೊಸ ಸ್ಫೋಟಕ ತಿರುವನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡ್ತಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದು ಒಂದು ಪ್ರಯತ್ನ. ಮತ್ತೊಂದೆಡೆ ಹೇಗೆ ಸಂಘಟಿತವಾಗಿ ಭಾರತೀಯ ಜನತಾ ಪಕ್ಷ ಈ ಜಾತಿ ಜನಗಣತಿಯ ವಿಚಾರದಲ್ಲಿ ಪ್ರಖರವಾಗಿ ಒಂದು ಸ್ಟ್ರಾಟಜಿನ, ಕಾರ್ಯತಂತ್ರವನ್ನು ರೂಪಿಸ್ತಿದೆ ಅಂತಂದ್ರೆ, ಸಾಮಾಜಿಕ ಜಾಗೃತಿ ಸಮಿತಿಯ ಹೆಸರಲ್ಲಿ ಮತ್ತೆ BJP ಯ ಕೆಲವು ನಾಯಕರು ಸಭೆಯನ್ನ ಸೇರಿದ್ರು. ಈ ಸಭೆಯಲ್ಲಿ ಜಾತಿ ಜನಗಣತಿ ಅಗತ್ಯ ಇತ್ತ, ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಇದ್ರ ಬಗ್ಗೆ ಪವರ್ ಇದೆಯಾ ಅನ್ನುವಂತಹ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಲಾಯಿತು. ಕೇಂದ್ರ ಸರ್ಕಾರ ಆಲ್ರೆಡಿ ಜನಗಣತಿಯನ್ನ ಮಾಡ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸ್ಯಾಂಪಲ್ ಬೇಸ್ಡ್ ಸಮೀಕ್ಷೆಯನ್ನೇ ಮಾಡಬಹುದೇ ಹೊರತು ಮನೆ ಮನೆಗಳಿಗೆ ಹೋಗೋದಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಆದ್ದರಿಂದ ಈ ಸಮೀಕ್ಷೆ ಬೇಕಿಲ್ಲ ಅನ್ನುವಂತಹ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿ ರಾಜ್ಯಪಾಲರಿಗೆ ಈ ಗುಂಪು BJP ಯ ಈ ಗುಂಪು BJP ಯ ಸಿಂಪತೈಸರ್ಗಳು ಅದರಲ್ಲಿ ಇದ್ರು, ಈ ಗುಂಪು ಹೋಗಿ ಆ ರಾಜ್ಯಪಾಲರಿಗೂ ಕೂಡ ಮನವಿಯನ್ನ ಮಾಡ್ತು. ಅಂದ್ರೆ ಎಲ್ಲಾ ಆಂಗಲ್ ನಲ್ಲಿ ಭಾರತೀಯ ಜನತಾ ಪಕ್ಷ ಈ ಸರ್ಕಾರವನ್ನ ಬಿಕ್ಕಟ್ಟಿಗೆ ಸಿಲುಕಿಸೋದಕ್ಕೆ, ಜಾತಿ ಜನಗಣತಿ ವಿಚಾರದಲ್ಲಿ ಬಿಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಒಂದು ಸ್ಟ್ರಾಟಜಿಯನ್ನ, ತಂತ್ರಗಾರಿಕೆಯನ್ನ ರೂಪಿಸ್ತಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಯ್ತು.
ರಾಜ್ಯಪಾಲರು ನಮ್ಮ ಅಂಶಗಳನ್ನು ಆ, ಒಂದಷ್ಟು ಚರ್ಚೆ ಮಾಡಿದ್ರು. ನಂತರ ಅವರು ಕೂಡ ಇದು ತಾರ್ಕಿಕವಾಗಿ ಸರಿ ಅಂತ ಹೇಳಿ ಅವರು ಕೂಡ ಯಾವ ರೀತಿ ನೀವು ತಗೋಬೇಕು ಅಂತ ತೀರ್ಮಾನ ಮಾಡಿದ್ರು. ಮುಂದಿನ ಸಭೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಪರವಾದ ಮತ್ತು ಅಲ್ಪಸಂಖ್ಯಾತರ ಪರವಾದ ತಮ್ಮ ಮತಗಳನ್ನ ತಮ್ಮ ಪರವಾಗಿ ಅಹಿಂದ ಮತಗಳ ಒಂದು ಫಾರ್ಮುಲಾನ ತನ್ನ ಪರವಾಗಿ ರೂಪಿಸ್ ರೂಪುಗೊಳ್ಳದಲೇ ಇರೋದಕ್ಕೆ BJP ಒಂದು ಪ್ರಬಲವಾದ ಅಡ್ಡಿಯನ್ನ ಮಾಡ್ತಿರೋದು ನಮಗೆ ಈ ಸ್ಟ್ರಾಟಜಿಯಿಂದ ಗೊತ್ತಾಗುತ್ತೆ. ಮತ್ತು ಲಿಂಗಾಯತರನ್ನು ಕೂಡ Congress ವಿರುದ್ಧ ಬಲಿಷ್ಠವಾಗಿ ಎತ್ತು ಕಟ್ಟೋದಕ್ಕೆ ರಾಜಕೀಯ ತಂತ್ರವನ್ನು ಹೆಣಿತಿರೋದು ಕೂಡ ಈ ಡೆವಲಪ್ಮೆಂಟ್ ಇಂದ ಗೊತ್ತಾಗುತ್ತೆ. karnataka ದ ಮಟ್ಟಿಗೆ ಇವತ್ತಿನ ಇವೆರಡು ವಿದ್ಯಮಾನಗಳು ಒಂದು ಹೊಸ ತಿರುವಾಗಿದೆ. ಮುಂದೆ ಜಾತಿ ಜನಗಣತಿ ಸಮೀಕ್ಷೆ ಈಗ ಆಲ್ರೆಡಿ ಆರಂಭ ಆಗಿದೆ. ದಸರಾ ಸಂದರ್ಭದಲ್ಲಿ ಹರಿಬರಿನಲ್ಲಿ ಇದು ಬೇಕಿತ್ತ? ಎಸ್ ಸಿ ಎಸ್ ಟಿ ಸಮೀಕ್ಷೆಗೆನೆ ಇಷ್ಟು ದಿನ ಬೇಕಾಯ್ತು, ಅಂಥದ್ದು ಮನೆ ಮನೆಗೆ ಹೋಗಿ ಸರ್ವೆ ಮಾಡೋದು ಹದಿನೈದು ದಿನದಲ್ಲಿ ಸಾಧ್ಯವಾ? ಇದು ಬೇಕಿರ್ಲಿಲ್ಲ ಅನ್ನುವ ಅಭಿಪ್ರಾಯ ಭಾರತೀಯ ಜನತಾ ಪಕ್ಷದ್ದಾಗಿದೆ. ಒಟ್ಟಾರೆ ಈ ವಿದ್ಯಮಾನ karnataka ದಲ್ಲಿ ಬರುವ ದಿನಗಳಲ್ಲಿ ಒಂದು ದೊಡ್ಡ ರಾಜಕೀಯ ಸಂಘರ್ಷದ ಸ್ವರೂಪವನ್ನು ಪಡ್ಕೊಳ್ಳೋದು ನಿಶ್ಚಿತವಾಗಿದೆ. ಇದು ಒಂದು ಹಂತದಲ್ಲಿ ಸಿದ್ದರಾಮಯ್ಯನವರು ಕೂಡ ತಮ್ಮ ವಿರುದ್ಧದ ಪಕ್ಷದ ಒಳಗಿನ ಗುಂಪನ್ನ ಮಟ್ಟ ಹಾಕೋದಕ್ಕೆ ಅಥವಾ ತಮ್ಮ ಅಧಿಕಾರವನ್ನ ಏನಾದರೂ ಅಲ್ಲಿ ಬದಲಾಯಿಸುವಂತಹ ಸಂದರ್ಭದಲ್ಲಿ ಬಂದ ಒಂದು ವೇಳೆ ಬಂದ್ರೆ ಇದನ್ನ ಒಂದು ಅಸ್ತ್ರವಾಗಿ ಬಳಸುವ ಬಳಸಲು ಕೂಡ ಸಾಧ್ಯವಾಗುವಷ್ಟು ಪ್ರಖರವಾದಂತಹ ಸಬ್ಜೆಕ್ಟ್ ಇದಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.